ಓ ಬಂದ್ರೆ ಸ್ನೇಹಿತರೆ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ಎಲ್ಲಾರು ತುಂಬಾ ಜನ ಕೇಳ್ತೀರಾ, ಸೆಟ್ಟಿಂಗ್ಸ್ ಮಾಡ್ಕೊಡಿ, ಸೆಟ್ಟಿಂಗ್ಸ್ ಮಾಡ್ಕೊಡಿ. ಸೆಟ್ಟಿಂಗ್ಸ್ ಇಂಪಾರ್ಟೆಂಟಾ ವಿಡಿಯೋ VIRAL ಆಗಕ್ಕೆ, ಅಥವಾ ನಿಮ್ ಕಂಟೆಂಟ್ ಇಂಪಾರ್ಟೆಂಟಾ? ಅದನ್ನೇ ಇವತ್ತು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ, ಓಕೆನಾ? ಜಾಸ್ತಿ ಸೆಟ್ಟಿಂಗ್ಸ್ ಮಾಡಕ್ ಹೋದ್ರೆ ಏನ್ ಗತಿ ಆಗ್ಬೋದು ಚಾನಲ್, ಅಥವಾ ಸೆಟ್ಟಿಂಗ್ಸೇ ಮಾಡ್ಲಿಲ್ಲ ಅಂದ್ರೆ ಚಾನಲ್ ಮಾನಿಟೈಸೇಷನ್ ಆಗುತ್ತಾ? ಇದನ್ನೆಲ್ಲ ಇವತ್ತು ಡಿಸ್ಕಸ್ ಮಾಡ್ತೀವಿ ನಾನು ಭರತ್ತು. ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ಸೆಟ್ಟಿಂಗ್ಸ್ ಸೆಟ್ಟಿಂಗ್ಸ್ ಅಂತ ಹೇಳ್ತಾ ಇರೋದು ನೀವುಗಳೇ ಜಾಸ್ತಿ ಸೆಟ್ಟಿಂಗ್ಸ್ ಬಿದ್ಬಿಟ್ಟಿದ್ದೀರಾ. ಅದಕ್ಕೆ ಯಾವ ಸೆಟ್ಟಿಂಗ್ಸ್ ಮಾಡಬೇಕು, ಏನ್ ಮಾಡಬೇಕು, SEO ಅಂದ್ರೆ ಏನು, ಸೆಟ್ಟಿಂಗ್ಸೇ ಬೇರೆ SEOನೇ ಬೇರೆನಾ, ಇದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾನೆ ಭರತ್ ಇವತ್ತು. ಭರತ್, ಏನ್ ಭರತ್ ಇದು? ಎಲ್ಲಾರು ಸೆಟ್ಟಿಂಗ್ಸ್ ಮಾಡ್ಕೊಡಿ ಸೆಟ್ಟಿಂಗ್ಸ್. ಈ ಕೆಲವು ಯೂಟ್ಯೂಬರ್ಸ್ಗಳು, ಫೇಕ್ ಯೂಟ್ಯೂಬರ್ಸ್ಗಳು ಇರ್ತಾರೆ, ಪಾಪ ಅವ್ರಿಗೆ ಗೊತ್ತಿರೋದು ಒಂದೇ, ಅವ್ರಿಗೇನ್ ಪಾಪ ಅವ್ರಿಗೆ ವ್ಯೂಸ್ ಹೋಗ್ಬೇಕು. ಸೆಟ್ಟಿಂಗ್ಸ್ ಸೆಟ್ಟಿಂಗ್ಸ್ ಈ ಸೆಟ್ಟಿಂಗ್ಸ್ ಆನ್ ಮಾಡಿ ಬಂತು ನೋಡಿ, 1000 ಹೋಗೋ ಜಾಗದಲ್ಲಿ 1 ಲಕ್ಷ ಹೋಗುತ್ತೆ ವ್ಯೂ ಅಂತ ಒಂದು ಟೈಟಲ್ ಹಾಕೊಂಡ್ಬಿಡ್ತಾರೆ ತಮ್ನೇಲಲ್ಲಿ.
ಓಕೆ.
ನಮ್ ಜನ ಪಾಪ ಹೊಸ ಯೂಟ್ಯೂಬರ್ಸ್ಗಳು ಗೊತ್ತಿರಲ್ಲ ಯಾರು ಒರಿಜಿನಲ್ ಯೂಟ್ಯೂಬರ್ಸ್, ಯಾರು ಒರಿಜಿನಲ್ ಕಂಟೆಂಟ್ ಮಾಡ್ತಾರೆ ಅಂತ. ಹೋಗಿ ಪಾಪ ಕ್ಲಿಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ, ಆ ವಿಡಿಯೋನ ಅವ್ರಿಗೆ VIRAL ಮಾಡ್ಕೊಟ್ಟು ಅವ್ರಿಗೊಂದು ಲಕ್ಷ ವ್ಯೂ ಒಟ್ಟು 2 ಲಕ್ಷನ ಹೋಗ್ಸಿ ಅವ್ರಿಗೊಂದು $200 $300 ಮಾಡ್ಕೊಡ್ತಾರೆ. ನಮ್ಮವರು ಕನ್ನಡದವ್ರಲ್ವಾ, ತುಂಬಾ ದೊಡ್ಡ ಹೃದಯದವರು. ನಮ್ಮವ್ರು ಯಾವತ್ತೂ ಅಷ್ಟೇ, ಏನಂದ್ರೆ ಲೇಟ್ ಸ್ವಲ್ಪ ನಮ್ ಕನ್ನಡದವರು ಒಳ್ಳೆ ಕಂಟೆಂಟ್ನ ನೋಡಲ್ಲ, ಸ್ವಲ್ಪ ಅಂತ ಇಂಥ ಕಂಟೆಂಟ್ನ ಚೆನ್ನಾಗಿ ನಂಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಹೌದು.
ಯಾಕಂದ್ರೆ ಅವರು ಹೊಸಬ್ರು ಬಂದಿರೋದು ಗೊತ್ತಾಗಲ್ಲ. ಈ ರೀತಿ ಆಗ್ತಾ ಇದೆ YouTube ನಲ್ಲಿ. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀಯಾ?
ಈಗ ಪಾಪ ಆಲ್ಗೋರಿಥಮ್ ಚೇಂಜ್ ಆಗಿದೆ, ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ ನೆಕ್ಸ್ಟ್ ಫ್ಯೂಚರ್ ಡೇಸ್ ಅಲ್ಲಿ ಚೇಂಜ್ ಆಗಿದೆ ಏನೇನ್ ಮೇಲೆ ಡಿಪೆಂಡ್ ಆಗುತ್ತಂತ. ಆದ್ರೆ ಈಗ ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ಸದ್ಯಕ್ಕೆ ಸೆಟ್ಟಿಂಗ್ಸ್ ಅಂತ ಅಂದ್ರೆ ಎರಡೇ ಮೈಂಡ್ ಬರೋದು ನಿಮ್ಗೆ. ಒಂದ್ ಬಂದ್ಬಿಟ್ಟು ಟ್ಯಾಗ್ಸ್, ಇನ್ನೊಂದು ಹ್ಯಾಶ್ ಟ್ಯಾಗ್ಸ್.
ಓಕೆ.
ಇನ್ನೊಂದು ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ ಪಾಪ, ಆ ಟ್ಯಾಗ್ಸ್ ಹಾಕಿ 5 ನಿಮಿಷದಲ್ಲೇ ವಿಡಿಯೋ VIRAL ಆಗುತ್ತೆ, 1 ಲಕ್ಷ ವ್ಯೂಸ್ ಹೋಗುತ್ತೆ. ಆ ಹ್ಯಾಶ್ ಟ್ಯಾಗ್ಸ್ ಇಲ್ಲಿ ಹುಡ್ಕ್ಬೇಕು, ಈ ಹ್ಯಾಶ್ ಟ್ಯಾಗ್ಸ್ ಹಾಕ್ರೆ ಮಾತ್ರನೇ ನಿಮ್ ವಿಡಿಯೋ VIRAL ಆಗೋದು, ಇಲ್ಲ ಅಂದ್ರೆ ಇಲ್ಲ. ಈ ತರ ಒಂದು ವಿಡಿಯೋಸ್ ಎಲ್ಲ ಮಾಡ್ಬಿಡ್ತಾರೆ. ನಮ್ ಜನ ಎಲ್ಲ ನಂಬಿ ಆ ಪರ್ಟಿಕ್ಯುಲರ್ ವಿಡಿಯೋಸ್ ಎಲ್ಲ ನೋಡ್ತಾರೆ. ನೋಡಿದಾಗ ಏನಾಗುತ್ತೆ, ಆ ಅವ್ರದ್ದು ವಿಡಿಯೋ VIRAL ಆಗುತ್ತೆ ಆಕ್ಚುಲಿ ಹೇಳ್ಬೇಕಂತ ಅಂದ್ರೆ. ಆದ್ರೆ ಟ್ವಿಸ್ಟ್ ಏನಂತ ಅಂದ್ರೆ ಇಲ್ಲಿ ಯೂಟ್ಯೂಬ್ ಅಲ್ಲಿ ಗುರುತು ಚೇಂಜ್ ಆಗುತ್ತೆ. ಯೂಟ್ಯೂಬ್ ಏನ್ ಕೇಳೋದೀಗ, ಮುಂಚೆಲ್ಲ ನಾನು ತುಂಬಾ ಸತಿ ಹೇಳಿದ್ದೀನಿ ಟ್ಯಾಗ್ಸ್ ಹ್ಯಾಶ್ ಟ್ಯಾಗ್ಸ್ ಮೇಲೆ ಡಿಪೆಂಡ್ ಆಗೋಕ್ ಹೋಗ್ಬಿಡಿ ಅಂತ. Because YouTube ಅವ್ರು ಏನ್ ಹೇಳಿದಾರೆ, ಹೊಸ ಆಲ್ಗೋರಿಥಮ್ ಚೇಂಜ್ ಆಗುತ್ತೆ. ಈಗಿನ ಪರಿಸ್ಥಿತಿನಲ್ಲಿ ಟ್ಯಾಗ್ಸ್ ಹ್ಯಾಶ್ ಟ್ಯಾಗ್ಸ್ ಹಾಕ್ತಾರೆ ನಿಮ್ಮ ಪರ್ಟಿಕ್ಯುಲರ್ ವಿಡಿಯೋ VIRAL ಆಗೋ ಯಾವುದೇ ಚಾನ್ಸಸ್ ಇರೋದಿಲ್ಲ. ಓಕೆ, ಜಸ್ಟ್ ರೆಲಿವೆಂಟ್ ಆಗಿ ಹಾಕ್ಬೇಕಂತ ಅಂದ್ರೆ ಹಾಕಿ ಅಷ್ಟೇ. ಓವರ್ ಆಗಿ ಹಾಕ್ತಾರೋ ನಿಮ್ಗೆ ಕೀವರ್ಡ್ ಸ್ಟಫಿಂಗ್ ಬರುತ್ತೆ, ಅದು ನೆಕ್ಸ್ಟ್ ಏನ್ ಪ್ರಾಬ್ಲಮ್ ಅಂತ ಹೇಳ್ತೀನಿ ಆಮೇಲೆ. ಓಕೆ, ನೀವೇನ್ ಮಾಡ್ಬೇಕೀಗ, ಜಾಸ್ತಿ ಕಂಟೆಂಟ್ ಮೇಲೆ ಫೋಕಸ್ ಮಾಡ್ಬೇಕಂತ ಯೂಟ್ಯೂಬ್ ಅವ್ರು ಹೇಳಿದ್ದಾರೆ. ಈಗ SEO ಅಥವಾ ಸರ್ಚ್ ರ್ಯಾಂಕಿಂಗ್ ಅಥವಾ ವಿಡಿಯೋ VIRAL ಆಗೋದಕ್ಕೆ ನಿಮ್ ಕಂಟೆಂಟೇ ಮೇನ್.
Tags hashtags ಏನು ರೋಲ್ ಇಲ್ಲ. ಹ್ಯಾಶ್ ಟ್ಯಾಗ್ಸ್ ಹಾಕಿ ಅಥವಾ ಟ್ಯಾಗ್ಸ್ ಹಾಕಿ ವಿಡಿಯೋ ಅಪ್ಲೋಡ್ ಮಾಡ್ರು ಒಂದೇ, ವಿತೌಟ್ ಟ್ಯಾಗ್ಸ್ ವಿತೌಟ್ ಹ್ಯಾಶ್ ಟ್ಯಾಗ್ಸ್ ಹಾಕ್ತ್ರಿ ವಿಡಿಯೋ ಅಪ್ಲೋಡ್ ಮಾಡ್ರು ಒಂದೇ ಅಂತ ಯೂಟ್ಯೂಬರ್ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಿದ್ದೆ. ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಈಗ.
ಓಕೆ.
ಈಗ ಅಕಸ್ಮಾತ್ ವ್ಯೂವರ್ಸ್ಗೆ ಫಸ್ಟು ಯೂಟ್ಯೂಬ್ ಏನ್ ಮಾಡುತ್ತೆ, ಓಪನ್ ಮಾಡಿದಾಗ ಅಲ್ಗೋರಿಥಮ್ ಒಂದು ವಿಡಿಯೋ ಶೋ ಮಾಡಿದ್ರೆ ಫಸ್ಟ್ ಏನ್ ತೋರಿಸುತ್ತೆ, title thumbnail. Title thumbnail ತುಂಬಾ ಎಫೆಕ್ಟಿವ್ ಇದೇ SEO ಇಲ್ಲಿ. ಓಕೆ, ಈಗಿನ SEO different ರೀತಿಯಲ್ಲಿ ಇದೆ, ಅದೊಂದು ಸ್ವಲ್ಪ ನೀವು ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಈಗ ಅಕಸ್ಮಾತ್ ಏನಾದ್ರು ನೀವು ವಿಡಿಯೋ ಮಾಡ್ತಾರೆ ಅದ್ರ ಬಗ್ಗೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದಾಗೆ ಸೂಪರ್ ಆಗಿ ತಮ್ನೇಲ್ ಟೈಟಲ್ ಎಲ್ಲ ಹಾಕಿರ್ತಾರೆ, ಅಟ್ರಾಕ್ಟಿಂಗ್ ಆಗಿರುತ್ತೆ, ಆದ್ರೆ ಏನು ಟ್ಯಾಗ್ಸ್ ಹ್ಯಾಶ್ ಟ್ಯಾಗ್ಸ್ ಹಾಕಿರೋದಿಲ್ಲ. ಓಕೆ, ಇದರಿಂದ ಏನ್ ಮಾಡ್ತಾರೆ, ಜನ ನೋಡ್ತಾರೆ ಪರ್ಟಿಕ್ಯುಲರ್ ತಮ್ನೇಲ್ ಟೈಟಲ್ ಸೂಪರ್ ಆಗಿದೆ, ಕ್ಲಿಕ್ ಕೊಟ್ಟು ನೋಡ್ತಾರೆ. ಸೊ ಇಲ್ಲಿ ನಿಮ್ ಪರ್ಟಿಕ್ಯುಲರ್ ವಿಡಿಯೋ VIRAL ಆಗುತ್ತೆ. ಇದೇ SEO ಇನ್ಮೇಲೆ ಈಗ ನೀವು ಕರೆಕ್ಟಾಗಿ ಸೂಪರ್ ಆಗಿ ತಮ್ನೇಲ್ ಟೈಟಲ್ ಮಾಡ್ಬೇಕಾಗುತ್ತೆ. ಈಗ ಏನಂತ ಅಂದ್ರೆ ಆಲ್ಗೋರಿಥಮ್ ತುಂಬಾ ವೀಕ್ ಅಲ್ಲ, ಸಖತ್ ಸ್ಮಾರ್ಟ್. ಕನ್ನಡದಲ್ಲಿ ಹಾಕಿರ್ತೀನಿ ಟೈಟಲ್ ಇಂಗ್ಲಿಷ್ಗೆ ಕನ್ವರ್ಟ್ ಮಾಡುತ್ತದು, ಏನಾದ್ರು ಸರಿ ಇದೆಯಾ ಏನಾದ್ರು ತಪ್ಪಿದ್ಯಾ ಅಂತ, ಏನಾದ್ರು ಕಮ್ಯುನಿಟಿ ಗೈಡ್ಲೈನ್ಸ್ ವೈಲೇಟ್ ಆಗತ್ತಾ ಅಂತ. ಸೊ ಅದರಿಂದ ಏನ್ ಮಾಡುತ್ತೆ, ಪೂರ್ತಿ ಚೆಕ್ ಮಾಡ್ಬಿಟ್ಟು ಅವಾಗ ಡಿಸೈಡ್ ಮಾಡುತ್ತೆ. ಇದೇ SEO. Okay, ಅಕಸ್ಮಾತ್ ಏನಾದ್ರು ಕನ್ನಡದಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನಾನು ಬರ್ದಾಕಿದ್ರೆ, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಯಾರ್ಯಾರು ಸರ್ಚ್ ಮಾಡ್ತಾರೆ ಅಂತವ್ರಿಗೆ ಶೋ ಮಾಡುತ್ತೆ, ವಿತೌಟ್ ಕೀವರ್ಡ್ಸ್ ವಿತೌಟ್ ಹ್ಯಾಶ್ ಟ್ಯಾಗ್ಸ್. ಹೀಗೆ SEO ಈ ತರ ನೀವು ಮಾಡ್ಬೇಕು. ಮತ್ತೆ ಪ್ಲಸ್ ನಿಮ್ ಟೈಟಲ್ ಮೇಲೂ ಡಿಪೆಂಡ್ ಆಗುತ್ತೆ, ಟೈಟಲ್ ಹೇಗಿರುತ್ತೆ, ಟೈಟಲ್ ಸೂಪರ್ ಆಗುತ್ತೆ ಅಂತ ಅಂದ್ರೆ ಟೈಟಲ್ ಮೇಲೂ ಡಿಪೆಂಡ್ ಆಗಿರುತ್ತೆ. ಟೈಟಲ್ ಸೂಪರ್ ಆಗಿದ್ರೆ ಚಾನಲ್ VIRAL ಆಗುತ್ತೆ, ವಿಡಿಯೋ VIRAL ಆಗುತ್ತೆ. ಆಮೇಲೆ ಇದ್ರ ಜೊತೆಗೆ ಕಂಟೆಂಟ್ ಮೇಲೆ ತುಂಬಾ ಫೋಕಸ್ ಮಾಡ್ಬೇಕು. ಈಗ ಆಲ್ಗೋರಿಥಮ್ ಎಲ್ಲ ಕಂಟೆಂಟ್ ಚೆಕ್ ಮಾಡಿ ನೋಡುತ್ತೆ, ಏನಾದ್ರು ಸರಿಯಾಗಿದೆ ಕಂಟೆಂಟ್ ಅಂತ. ಒಂದ್ ಸ್ವಲ್ಪ ಜನಕ್ಕೆ ತೋರ್ಸುತ್ತೆ, ಸೂಪರ್ ಆಗಿ ಬಂತ ಕ್ಲಿಕ್ಸ್, ಓ ಏನೋ ಇದೆ ಇದ್ರಲ್ಲಿ ವಿಡಿಯೋ ಅಂತ ಇನ್ನೂ ತುಂಬಾ ಜನಕ್ಕೆ ತೋರ್ಸುತ್ತೆ. ಏನೋ ಕ್ಲಿಕ್ಸ್ ಬಂದಿಲ್ವಾ, ವಿಡಿಯೋ ನೋಡುತ್ತೆ, ಚೆನ್ನಾಗಿದೆ ಚೆನ್ನಾಗಿಲ್ವಾ, ಬೋರಿಂಗಾ ಅಂತ. ಅಕಸ್ಮಾತ್ ಬೋರಿಂಗ್ ಅಂತ ಬಂದ್ರೆ ರಿಸಲ್ಟ್ಸ್ ಅಷ್ಟೇ ಕೆಳಗಡೆ ಬೀಳ್ಸ್ಬಿಡುತ್ತೆ ವಿಡಿಯೋ. ಮಿಕ್ಕಿದ ಯಾವ್ದಾವ ವೈರಲ್ ವಿಡಿಯೋಸ್ ಇದೆ ಅದನ್ನ ತಗೊಂಡು ವಿಡಿಯೋಗೆ ಜನರಿಗೆಲ್ಲ ತೋರಿಸ್ತಾರೆ. ಜನರಿಗೆ ತೋರಿಸಿದಾಗ ಆ ಪರ್ಟಿಕ್ಯುಲರ್ ವಿಡಿಯೋಸ್ ಎಲ್ಲ VIRAL ಆಗ್ತವೆ. ಇನ್ಮೇಲೆ ಸೆಟ್ಟಿಂಗ್ಸ್ ಇದೆ ಏನಂತ ಅಂದ್ರೆ ತಮ್ನೇಲು, ಟೈಟಲ್, ನಿಮ್ ಕಂಟೆಂಟ್ ಇಷ್ಟ್ ಮಾಡಿ ಸಾಕು, 200% ನಿಮ್ ಪರ್ಟಿಕ್ಯುಲರ್ ವಿಡಿಯೋ VIRAL ಆಗುತ್ತೆ. ಸೂಪರ್ ಆಗಿ ಮಾಡ್ಬೇಕು ತಮ್ನೇಲ್ ಎಲ್ಲ, ಒಳ್ಳೆ ಕಂಟೆಂಟ್ ಮಾಡ್ಬೇಕು, ಫೇಕ್ ಕಂಟೆಂಟ್ ಎಲ್ಲ ಮಾಡಬಾರ್ದು. ಓಕೆ, ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಈಗ ತುಂಬಾ ಜನ ಕೇಳ್ತಿದ್ರು ಏನದು ಪ್ರಾಬ್ಲಮ್ ಅಂತ. ಈಗ ಅಕಸ್ಮಾತ್ ತುಂಬಾ ಕೀವರ್ಡ್ ತುಂಬಾ ಹ್ಯಾಶ್ ಟ್ಯಾಗ್ಸ್ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ, ನಿಮ್ಗೆ ಕೀವರ್ಡ್ ಸ್ಟಫಿಂಗ್ ಬಂದ್ಬಿಟ್ಟು ಮಿಸ್ಲೀಡಿಂಗ್ ಮೆಟಾ ಡೇಟಾ ಮಾಡಿದ್ರ ಅಂತ ಅನ್ಬಿಟ್ಟು ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಕೊಡ್ತಾರೆ. ಇದು ವೈಲೇಷನ್ ರೀತಿ ಅಂತಾನೆ ಹೇಳ್ಬೋದು. ಯಾವಾಗ ನಿಮ್ ಚಾನಲ್ ಮಾನಿಟೈಸೇಷನ್ ಅಪ್ಲೈ ಮಾಡ್ತೀರಾ. ಅಕಸ್ಮಾತ್ ಏನಾದ್ರು ಟೈಟಲ್ ಹ್ಯಾಶ್ ಟ್ಯಾಗ್ ಅಲ್ಲಿ ಬ್ಲಾಕ್ಡ್ ಕೀವರ್ಡ್ಸ್ ಅಂದ್ರೆ ಅಕಸ್ಮಾತ್ ಏನಾದ್ರು 18+ ಕಂಟೆಂಟ್ ಬಗ್ಗೆ ಎಲ್ಲ ನೀವು ಒಂದು ಹ್ಯಾಶ್ ಟ್ಯಾಗ್ಸ್ ಕೀವರ್ಡ್ಸ್ ಎಲ್ಲ ಹಾಕೋದು, ಅಥವಾ ಅರ್ನ್ ಮನಿ ಆನ್ಲೈನ್ ಇದೆ ಬ್ಲಾಕ್ಡ್ ಕೀವರ್ಡ್ಸ್, ಇದು ಬ್ಲಾಕ್ಡ್ ಕೀವರ್ಡ್ಸ್ ಬ್ಲಾಕ್ಡ್ ಹ್ಯಾಶ್ ಟ್ಯಾಗ್ಸ್ ಎಲ್ಲ ಹಾಕ್ತಾರೆ, 200% ನಿಮ್ಮ ಪರ್ಟಿಕ್ಯುಲರ್ ಚಾನಲ್ ಮೇಲೆ ಸ್ಟ್ರೈಕ್ ಬರುತ್ತೆ, ಓನ್ಲಿ ಬೈ ಕೀವರ್ಡ್ ಅಥವಾ ಹ್ಯಾಶ್ ಟ್ಯಾಗ್. ನೋಡು ಪಾಪ, ಇನ್ಮೇಲೆಲ್ಲ ಒಂದು ಹ್ಯಾಶ್ ಟ್ಯಾಗ್ ಒಂದು ಕೀವರ್ಡ್ಗೆಲ್ಲ ತಪ್ಪಾಗಿ ಹಾಕಿದ್ರೆ ಸ್ಟ್ರೈಕ್ ಬರುತ್ತೆ ಇನ್ಮೇಲೆ.
ಹ್ಮ್ ಹ್ಮ್ ಓ, ಇದು ಹೊಸ ರೂಲ್ಸಾ?
ಹೌದು.
Okay okay.
So ಇನ್ಮೇಲೆಲ್ಲ ಈ ತರ ನಿಮಗೆ ಹುಷಾರಾಗಿರ್ಬೇಕು. ಯಾವ್ದೇ ತಪ್ಪಾಗಿ ಹ್ಯಾಶ್ ಟ್ಯಾಗ್ ಹಾಕ್ಬಾರ್ದು ಅಥವಾ ಕೀವರ್ಡ್ ಹಾಕ್ಬಾರ್ದು. ನನಗೆ ಕೇಳಿದ್ರೆ ಬೆಸ್ಟ್ ಏನಂತ ಅಂದ್ರೆ ಹ್ಯಾಶ್ ಟ್ಯಾಗು tags ಇದೆ ಹಾಕಕ್ ಹೋಗ್ಬಿಡಿ, ಕಂಟೆಂಟ್ ಮೇಲೆ ಫೋಕಸ್ ಮಾಡಿ ಸಾಕು. ಅವಾಗ ಕಣ್ಣು ಮುಚ್ಕೊಂಡು ನಿಮ್ ಪರ್ಟಿಕ್ಯುಲರ್ ವಿಡಿಯೋ VIRAL ಆಗುತ್ತೆ, ಚಾನಲ್ ಸೂಪರ್ ಆಗಿ ಗ್ರೋತ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಹ್ಯಾಶ್ ಟ್ಯಾಗ್ಸು tags ಹಾಕಿ ಆಮೇಲೆ ಅಲ್ಲೋಗಿ ಅದ್ ಮಾಡಿ ಈ ಸೆಟ್ಟಿಂಗ್ ಮಾಡಿ ಅಂತ ಕೆಲವು ಯೂಟ್ಯೂಬರ್ಸ್ಗಳು ವಿಡಿಯೋಗಳು ಮಾಡ್ತಾ ಇರ್ತಾರೆ. ಇನ್ಮೇಲೆ ಇದು ನಡೆಯಲ್ಲ, ಅರ್ಥ ಆಯ್ತಾ? ಏನ್ ಗೊತ್ತಾ, ಇಲ್ಲಿ ಮೇನ್ ಇರೋದೇ ನಿಮ್ ಕಂಟೆಂಟು, title, thumbnail, ಈ ಮೂರ್ ಮೇಲೆ ಫೋಕಸ್ ಮಾಡ್ತೀನಿ ಅಂತ ಯೂಟ್ಯೂಬರು ಹೇಳ್ಬಿಡ್ತಾ ಇದ್ದಾರೆ ಡೈರೆಕ್ಟ್ ಆಗಿ, ಓಕೆನಾ? ನೀವು ಅದ್ರ ಮೇಲೆ ಫೋಕಸ್ ಮಾಡ್ಬೇಕು, ಅಲ್ಲಿ ಹಿಟ್ ಆಗೋದು. ಸುಮ್ಮನೆ ನೀವು ಹ್ಯಾಶ್ ಟ್ಯಾಗ್ಸ್ ಹಾಕ್ಬಿಟ್ಟಿದ್ದೀರಾ ಅಂದ್ಬಿಟ್ಟು ನೀವು ವಿಡಿಯೋ ಎತ್ಕೊಂಡು ಅಲ್ಲಿ ತೋರಿಸೋದು ಅದೆಲ್ಲ ಇಲ್ಲ. ಜಸ್ಟ್ ಏನಿದೆ ಯೂಟ್ಯೂಬ್ ಪ್ರಕಾರ ಒಂದ್ 3 ಹ್ಯಾಶ್ ಟ್ಯಾಗ್ಸ್, ಒಂದ್ tags ಕೊಟ್ಟಿದ್ದಾರೆ ಆಪ್ಷನ್, ನೀವು ಹಾಕಿರ್ಬೋದು ಅಷ್ಟೇ. ಆಲ್ಗೋರಿದಮ್ಗೆ ಅವಾಗೆಲ್ಲ ಅರ್ಥ ಆಗ್ತಿರ್ಲಿಲ್ಲ ಆ ಒಂದು ಆಪ್ಷನ್ ತಂದ್ರೆ ಮೋಸ್ಟ್ಲಿ ಫ್ಯೂಚರ್ ಅಲ್ಲಿ ಅದನ್ನ ತೆಗಿಬೋದಾ ಹೇಳಕ್ಕೂ ಆಗಲ್ಲ ಅಲ್ವಾ ಭರತ್?
ಹೌದು
ತೆಗಿಬಿಡ್ಬೋದು ಅದು ಆಪ್ಷನ್ tags ಅಂತ ಇದನ್ನ ಹ್ಯಾಶ್ ಟ್ಯಾಗ್ಸ್ ಉಳ್ಕೊಬೋದು, tags ಒಲ್ಟೆ ಹೋಗ್ಬೋದು ಅಲ್ವಾ? ಯಾಕಂದ್ರೆ tags ಹಾಕಿ tags ಹಾಕಿ ಅಂದ್ಬಿಟ್ಟು ವಿಡಿಯೋ ಮಾಡ್ಬಿಟ್ಟು ಇದೊಂದು ಫೇಕ್ ವಿಡಿಯೋನ ಹೇಳ್ಬೇಕು, ಹಾಕ್ಬೇಕು ಎಷ್ಟು ಹಾಕ್ಬೇಕು ಅಷ್ಟು. ಅವಾಗ ಯಾವ್ದಾದ್ರು ಆ ಥರ ಇರ್ಲಿಲ್ಲ, ಈಗ ಹಂಗಲ್ಲ, ಎಲ್ಲ AI ಬಂದ್ಮೇಲೆ ತುಂಬಾನೇ ಫಾಸ್ಟ್ ಆಗ್ಬಿಟ್ಟಿದೆ ಅಲ್ವಾ ಭರತ್? ನಾವ್ ಹೇಳಿದ್ರ ಭರತ್, ತಮ್ನಿಲ್ಲೇ ನೀವೇನ ಕುಕಿಂಗ್ ಉದಾಹರಣೆಗೆ ಕೇಸರಿ ಬಾತ್ ಮಾಡೋದು ಅಂತ ಹಾಕ್ಬಿಟ್ಟು ಕೇಸರಿ ಬಾತ್ ಇಕ್ಬಿಟ್ಟು ಹಿಂಗೆ ಹೆಂಗ್ ಹಿಡ್ಕೊಂಡ್ ಬರತ್ತಾ, ಕೇಸರಿ ಬಾತ್ ಮಾಡೋದು ವಿಧಾನ ಅಂತ ಹಾಕಿರ್ತಾನೆ, ಈ ರೀತಿ ಕೇಸರಿ ಬಾತ್ ಮಾಡಿ ಅಂತ.
ಹೌದು
ಅದೇನ್ ಮಾಡ್ತಲ್ಲಿ ಇಂಗ್ಲೀಷಲ್ಲಿ, ತಮಿಳಲ್ಲಿ, ತೆಲುಗಲ್ಲಿ ಚೇಂಜ್ ಮಾಡೋಷ್ಟು ಆಲ್ಗೋರಿದಮ್ ಇವಾಗ ತಮ್ನಿಲ್ಲೇ ಚೇಂಜ್ ಮಾಡೋದಲ್ಲಿ ಅಷ್ಟು ಫಾಸ್ಟ್ ಆಗಿ ಯೂಟ್ಯೂಬ್ ಬೆಳೆದ್ಬಿಟ್ಟಿದೆ ಈಗ. ಅದರಿಂದ ಯೂಟ್ಯೂಬ್ ಅಲ್ಲಿ ನೀವು ಕನ್ನಡದಲ್ಲಿ ಹಾಕಿದ್ರು ಇಂಗ್ಲೀಷಲ್ಲೂ ತೋರಿಸುತ್ತೆ. ಓಕೆ, ನೀವು ಕನ್ನಡ ಅಂತ ಹೊಡೆದ ತಕ್ಷಣ ನಿಮ್ ವಿಡಿಯೋ ಎತ್ಕೊಂಡು ತೋರಿಸುತ್ತೆ. ಫಸ್ಟ್ ಎಲ್ಲ ಈ ತರ ಇರ್ಲಿಲ್ಲ, ನಾವು ಕನ್ನಡದಲ್ಲೂ ಹಾಕ್ಬೇಕಾಯ್ತು, ಇಂಗ್ಲೀಷಲ್ಲೂ ಹಾಕ್ಬೇಕಾಯ್ತು, ಹಿಂದಿಯವ್ರು ನೋಡಿದ್ರೆ ಹಿಂದಿಲೂ ಹಾಕ್ಬೇಕಾಯ್ತು ಟೈಟ್ಲು, ಆ ಅಂತೂ ಪರಿಸ್ಥಿತಿ ಇದೆ. ಈಗೆಲ್ಲ 3-3 ಟೈಟಲ್ ಹಾಕ್ಬೋದು. ಓಕೆ, ಈ ರೀತಿ ಎಲ್ಲ ಒಂದು ಏನಂದ್ರೆ ಒಳ್ಳೊಳ್ಳೆ ಫೀಚರ್ಗಳು ಬರ್ತಾ ಇರೋದ್ರಿಂದ ಇನ್ಮೇಲೆ tags hash tags ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಓಕೆನಾ? ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ದು ಏನಾದ್ರು ಕಂಟೆಂಟ್ ಚೆನ್ನಾಗಿರ್ಬೇಕು, ನೀವು ಮಾಡಿರೋ ಕಂಟೆಂಟ್ ಸೂಪರ್ ಆಗಿತ್ತಾ, ಕ್ಲೀನಾಗಿ ವಿಡಿಯೋ ನೋಡಿದ್ರ, ಅದ್ ಕೇಳೋದು ನೋಡಿ ಬರ್ತಾ ನಾನು ವಿಡಿಯೋ ಮಾಡಿದ್ವಿ, ಯಾರೆಲ್ಲ ಪೂರ್ತಿ ನೋಡಿದ್ರೆ ಹೇಳಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿರ್ತೀರಾ ಅಲ್ವಾ, ಬೋರ್ ಅನ್ಸುತ್ತೆ ನಿಮ್ಗೆ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದಾಗ ಬರುತ್ತೆ ವಿಡಿಯೋ ಎತ್ಕೊಂಡು ತೋರ್ಸಲ್ಲ ಆಯ್ತು, ಅರ್ಥ ಆಯ್ತಾ? ಯಾವಾಗ ಸ್ಕಿಪ್ ಮಾಡಿದ್ರೆ ನೀವು ಪೂರ್ತಿ ವಿಡಿಯೋ ನೋಡ್ತೀರಾ ನೋಡಿ, ಆ ವಿಡಿಯೋನ ಜಾಸ್ತಿ ತೋರಿಸುತ್ತೆ. ಅದಕ್ಕೆ ಅಂತ ವಿಡಿಯೋಗಳಿಗೆ ವ್ಯೂಸ್ ಜಾಸ್ತಿ ಬಂದಿರುತ್ತೆ. ಆ ವಿಡಿಯೋ ಎಲ್ಲ 7 ನಿಮಿಷ 10 ನಿಮಿಷ ಮಾಡ್ತೀವಿ ಅನ್ಕೊಳ್ಳಿ, ಅದ್ರಲ್ಲಿ 50% ಮೇಲೆ ನೀವು ನೋಡಿದ್ರೆ, ಓ ವಿಡಿಯೋದಲ್ಲಿ ಏನೋ ಇದೆ, 50% ಮೇಲೆ ನೋಡ್ತಾ ಇದ್ರೆ ಇಂಟ್ರೆಸ್ಟಿಂಗ್ ಇರಬೇಕು ಅಂತ ಯೂಟ್ಯೂಬ್ ಆಲ್ಗೋರಿದಮ್ ಗೊತ್ತಾಗುತ್ತೆ ಅಲ್ವಾ ಅವರ?
ಹೌದು.
ಎತ್ಕೊಂಡೋಗಿ ಶೋ ಮಾಡುತ್ತೆ. ಅದನ್ನೇ ಬರ್ತಾ ಹೇಳ್ತಾ ಇರೋದು. ಶೋ ಮಾಡಿದಾಗ ಏನು ನಿಮ್ದು ಎಲ್ಲಾ ಕಡೆ ಶೋ ಮಾಡಿದಾಗ ವಿಡಿಯೋ ಆಟೋಮೆಟಿಕ್ ಆಗಿ VIRAL ಅಲ್ವಾ? ಅಷ್ಟೇ ಸಿಂಪಲ್. ನೀವು ಅದನ್ನೇ ಮೇಲೆ ಫೋಕಸ್ ಮಾಡಿ ಅಂತ ಬರ್ತಾ ಹೇಳ್ತಿದ್ದೀನಿ. ಹೊಸ ಆಲ್ಗೋರಿದಮ್ ಆಮೇಲೆ ಹೇಳಿದ್ನಲ್ಲ ಹ್ಯಾಶ್ ಟ್ಯಾಗ್ಸು, ಅದರಲ್ಲೂ ಕೂಡ ನೀವೇನು ತಪ್ಪು ಮಾಡಿದ್ರೆ, ಆಮೇಲೆ ಟೈಟಲ್ ಅಲ್ಲಿ ತಪ್ಪು ಮಾಡಿದ್ರೆ ಅಲ್ವಾ ಭರತ್, ಮೊನ್ನೆ ಟೈಟಲ್ ತೋರಿಸಿ ಭರತಂಗೆ ಸ್ಟ್ರೈಕ್ ಬಂದಿದ್ದು ಅಂತ ಆಲ್ರೆಡಿ ಪ್ರೂಫ್ ಸಮೇತ ವಿಡಿಯೋನ ತೋರಿಸಿದೀವಿ ನಾವು.
ಹೌದು.
ಇವೆಲ್ಲ ಮಾಡಕ್ ಹೋಗ್ಬೇಡಿ. ಅಂದ್ರೆ ಜನಕ್ಕೆ ಯಾಮರ್ಸೋ ರೀತಿ ಟೈಟಲ್ಗಳು ಹಾಕೋದು ಏನೋ ಜನಕ್ಕೆ. ಈಗ ಉದಾಹರಣೆಗೆ ಹೇಳ್ತೀನಿ, 50,000 ರೂಪಾಯಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ದುಡಿಲೇಬೋದು ಕಂಪಲ್ಸರಿ, ಇದು ತಪ್ಪು ಅಲ್ವಾ ಭರತ್?
ಹೌದು.
ಎಷ್ಟೋ ಲಕ್ಷಾಂತರ ಜನ ಯೂಟ್ಯೂಬ್ ಬಂದು ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಯೂಟ್ಯೂಬ್ ಸಕ್ಸಸ್ ಆಗದಿರ, ಮಾನಿಟೈಸೇಷನ್ ಆಗ್ದಿರಾನೆ 5 ವರ್ಷ, 3 ವರ್ಷ, 2 ವರ್ಷ ಎಷ್ಟು ಜನ ನಮ್ಗೆ ವಾಟ್ಸಪ್ ಮಾಡ್ತಾರೆ ಗೊತ್ತಾ? ನೋಡಿ ಸರ್, ನಮ್ಮ ಚಾನೆಲ್ ಮಾಡೋದಿಲ್ಲ, 3 ವರ್ಷದಿಂದ ಯೂಟ್ಯೂಬ್ ಮಾಡ್ತಾ ಇದೀನಿ. ಉದಾಹರಣೆಗೆ ಬಸ್ಸೂರ್ದು ತೋರಿಸ್ದೆ ನಿಮ್ಗೆ ಅಲ್ವಾ? ಏನೋ ಹೆಸರು?
ಬಸವರಾಜ್ ಗಡ್ಡೆ ಸುಗೂರ್.
ಆಗಿದ್ಯಾ ಅವ್ರದ್ದು ಮಾನಿಟೈಸೇಷನ್? 3 ವರ್ಷದಿಂದ ಮಾಡ್ತಿದ್ದಾರೆ. ಎಲ್ಲ ಇದ್ರೆ ಹಾಕ್ಬಿಡೋದು ತಮ್ಮನೇಲಿ ₹50,000 ಕಂಪಲ್ಸರಿ. YouTube channel open ಮಾಡಿದ ತಕ್ಷಣ ಬಂದ್ಬಿಡುತ್ತೆ. ಏನ್ ಹಾಕ್ತಾರೆ ಗೊತ್ತಾ ಟೈಟ್ಲು? ನಿಮ್ನೆ ಯಾಮರ್ಸಕ್ಕೆ ಈ ರೀತಿ ಎಲ್ಲ ಹಾಕ್ತಾರೆ. ಇದೇ ರೀತಿ ಎಲ್ಲ ಹಾಕ್ದವ್ರಿಗೆ ಇನ್ಮೇಲೆ ಪನಿಷ್ಮೆಂಟ್ ಅಂತೂ ಗ್ಯಾರಂಟಿ. ಅರ್ಥ ಆಯ್ತಾ? ನೀವೇನಾದ್ರು ರಿವ್ಯೂ ಮಾಡ್ರೆ ಅಂದ್ರೆ ಪಕ್ಕಾ ಚಾನಲ್ ಡಿಲೀಟ್ ಆಗುತ್ತೆ. ಒಂದ್ 10 ಜನ ರಿವ್ಯೂ ಮಾಡ್ರಲ್ವಾ ಬರುತ್ತೋ?
ಹೌದು.
ನಮ್ಮನ್ನ ಮೋಸ ಮಾಡ್ತಿದ್ದಾರೆ ಈ ಯೂಟ್ಯೂಬರು, ಈ ಕಂಟೆಂಟ್ ಸರಿ ಇಲ್ಲ ಅಂತ ಒಂದೇನೋ ರಿವ್ಯೂ ಕೊಟ್ರೆ ಆ ರಿವ್ಯೂ ನಾವು ಚೆಕ್ ಮಾಡ್ತಾರೆ. ಅಲ್ಲಿ ಚೆಕ್ ಮಾಡಿದಾಗ ಪಕ್ಕಾ ಅಲ್ಲಿ ಕನ್ಫರ್ಮ್ ಆಯ್ತು ಅಂದ್ರೆ ನಿಮ್ ಚಾನಲ್ ಡೈಲಿ. ಹುಷಾರಾಗಿರಿ. ಈ ತರ ಎಲ್ಲ ಟೈಟಲ್ ಹಾಕೊಂಡು ನೀವು ವಿಡಿಯೋ ವೈರಲ್ ಮಾಡ್ಕೊಬೋದು, ಸಬ್ಸ್ಕ್ರೈಬರ್ ತಗೊಂಡ್ಬಿಡ್ಬೋದು, ಅದರಿಂದ ದುಡ್ಡು ತಗೊಂಡ್ಬಿಡ್ಬೋದು, $200 ಅನ್ಕೊಂತಿದ್ದೀರಾ. ಇನ್ಮೇಲೆ ಇವೆಲ್ಲ ನಡೆಯಲ್ಲ ಆಟ, ಓಕೆನಾ? ಹುಷಾರಾಗಿ ವಿಡಿಯೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡೋಣ.
ಓಕೆ ಪಾಪ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದೊಡ್ಡ ನನಗೆ ಪ್ರೋತ್ಸಾಹ ಕೊಡಿ. ಹೆದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡ್ರೆ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದೊಡ್ಡ ಕನ್ನಡ ಬೆಳೆಸ್ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.